मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಇವತ್ತಿನ ಮಧ್ಯಾಹ್ನದ ವಿಶೇಷ ಚರ್ಚೆಗೆ ಸ್ವಾಗತ. ಇವತ್ತಿನ ಮುಂದೆ ನಾವು ಒಂದು ಚರ್ಚೆಯನ್ನ ಮಾಡ್ತಾ ಇದೀವಿ. ಏನಂತಂದ್ರೆ, ಇಂಡಿಯನ್ ಎಕ್ಸ್ಪ್ರೆಸ್ ಅನ್ನೋ ಒಂದು ಪತ್ರಿಕೆ ವರದಿ ಮಾಡಿದೆ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಹೆಚ್ಚು ಚರ್ಚೆ ಆಗ್ತಾ ಇದೆ. ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಅವರನ್ನ ರಾಷ್ಟ್ರ ರಾಜಕಾರಣಕ್ಕೆ ಕಳಿಸ್ತಕ್ಕಂತ, ಅವರನ್ನ ಒಂದು ಪ್ರಮುಖ ನಾಯಕತ್ವ ನೀಡ್ತಕ್ಕಂತ ಪ್ರಯತ್ನವನ್ನ ಎಐಸಿಸಿ ಆರಂಭಿಸಿದೆ. ಇದು ಅಧಿಕೃತ ಮಾಹಿತಿ ಅಲ್ವೋ ಅನ್ನೋ ಅನ್ನೋ ಒಂದು ಖಾತರ ಪಡಿಸ್ಕೊಳ್ಳೋ ಮುಂಚೆನೂ ಕೂಡ ಇದೆ, ಆಗ್ಲೇ ಚರ್ಚೆ ಶುರುವಾಗಿದೆ. ಸೊ ಈ ಹಿನ್ನೆಲೆ ನಾವು ಕೂಡ ಕರ್ನಾಟಕದ ಮುಖ್ಯ ಒಂದು ಕಾಂಗ್ರೆಸ್ನ ವಕ್ತಾರರಾಗಿರ್ತಕ್ಕಂತ ಮುರಳೀಧರ ಹಾಲಪ್ಪ ಅವರನ್ನ ಮಾತನಾಡಿಸೋಣ. ನಮಸ್ಕಾರ ಸರ್.
ನಮಸ್ಕಾರ.
ಈಗ ಒಬಿಸಿಯ ಸಲಹಾ ಮಂಡಳಿಗೆ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಲಾಗಿದೆ. ಇದು ತಮಗೆ ಬಂದಿರತಕ್ಕಂಥ ಸುದ್ದಿ. ತಾವು ಇದನ್ನ ಹೇಗ್ ನೋಡ್ತೀರಾ ಸರ್?
ಇಲ್ಲ, ನಮ್ಗೆ ಯಾರಿಗೂ ಅಧಿಕೃತವಾಗಿ ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿಯಿಂದ ಇದರ ಬಗ್ಗೆ ಮಾಹಿತಿಗಳು ಸಿಕ್ಕಿಲ್ಲ. ಆದ್ರೂ ಸಹಿತ ನಮಗೆ ಇಡೀ ರಾಷ್ಟ್ರದಲ್ಲಿ ಹಿಂದುಳಿದ ವರ್ಗಗಳ ಅಗ್ರಗಣ್ಯ ನಾಯಕರಾಗಿ ಅದರ ಪ್ರತಿಯೊಂದೂ ಅವರ ಸವಾಲುಗಳು ಏನಿದಾವೆ, ಸಮಸ್ಯೆಗಳು ಏನಿದಾವೆ, ಅದ್ರ ಬಗ್ಗೆ ಅರಿವು ಇರಂತವ್ರು, ಹಾಗೇನೆ ಸ್ವತಃ ಸಂಕಷ್ಟಗಳನ್ನ ಅನುಭವಿಸಿರ್ತಕ್ಕಂತ ಮಾನ್ಯ ಶ್ರೀಯುತ ಸಿದ್ದರಾಮಯ್ಯನವರು ಈಗ ಇದಕ್ಕೆ ಹಿಂದುಳಿದ ವರ್ಗಗಳ ಈ ಸಮಿತಿಗೆ ಸಮಿತಿಗೆ ಮಾತ್ರ ಅವರು ಜವಾಬ್ದಾರಿಯನ್ನ ಕೊಡ್ತಾ ಇರೋದು ನಿಜವಾಗ್ಲೂ ಸಂತೋಷದಾಯಕವಾದಂತ ಸಂಗತಿ.
ಹ್ಮ್ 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 ಹ್ಮ್
ಹಾಗಂತ ತಾವುಗಳು ಈಗ ಹೇಳಿದ್ರಿ ರಾಷ್ಟ್ರ ರಾಜಕಾರಣಕ್ಕೆ ಅವ್ರನ್ನ ಕಳಿಸ್ಕೊಡ್ತಿದ್ದಾರೆ ಅಂತ, ಯಾವುದೇ ಕಾರಣಕ್ಕೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಹಲವಾರು ಬಾರಿ ಮಾನ್ಯ ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಸ್ಪಷ್ಟನೆ ಕೊಟ್ಟಿದ್ದಾರೆ, ನಾನು ರಾಷ್ಟ್ರ ರಾಜಕಾರಣಕ್ಕೆ ಯಾವುದೇ ಇದಕ್ಕೂ ಕಾರಣಕ್ಕೂ ಹೋಗೋದಿಲ್ಲ ಅಂತ ಹೇಳಿ.
ಹ್ಮ್ ಹ್ಮ್
ಈಗ ಅವರು ಯಶಸ್ವಿಯಾಗಿ ಸಮರ್ಥವಾಗಿ ಮುಖ್ಯಮಂತ್ರಿ ಆ ಪದವಿಯನ್ನ ಅಲಂಕರಿಸಿದರೆ ಅದನ್ನ ನಿಭಾಯಿಸ್ತಾ ಇದ್ದಾರೆ. ಈಗ ಅವ್ರನ್ನ ಈ ಜವಾಬ್ದಾರಿ ಕೊಡ್ತಿರೋದು ಒಂದು ಸಮಿತಿಗೆ ಮಾತ್ರ, ಅದು ಅದಕ್ಕೊಂದು ಆ ಪರಿಹಾರ ಮಾರ್ಗೋಪಾಯಗಳನ್ನ ಬಗ್ಗೆ ವರದಿಯನ್ನ ಕೊಡ್ಲಿಕ್ಕೆ ಮಾತ್ರ ಅವ್ರಿಗೆ ಇದನ್ನ ಜವಾಬ್ದಾರಿ ಅಂತ ಕೊಟ್ಟಿರ್ತಕ್ಕಂಥದ್ದು.
ಹ್ಮ್
ಅದಕ್ಕೆ ಬೇರೆ ಬೇರೆ ಸದಸ್ಯರುಗಳು ಇದ್ದಾರೆ ಅಂತಲೂ ನಾನು ಕೇಳ್ಪಟ್ಟೆ.
ಹ್ಮ್ ಹ್ಮ್ ಹೌದು
ಸಚಿನ್ ಪೈಲಟ್ ಅವರು, ಭೂಪೇಶ್ ಬಘೇಲ್ ಅವರು, ಅಶೋಕ್ ಗೆಹ್ಲೋಟ್ ಅವರು, ಇವರೆಲ್ಲರೂ ಅದರಲ್ಲಿ ಸಮಿತಿಯಲ್ಲಿ ಇದ್ದಾರೆ.
ಹ್ಮ್ ಹ್ಮ್
ಎಲ್ಲರೂ ಒಗ್ಗಟ್ಟಾಗಿ ಇವರ ಉಸ್ತುವಾರಿಯಲ್ಲಿ ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರ ಜವಾಬ್ದಾರಿಯನ್ನ ಅವ್ರಿಗೆ ಕೊಟ್ಟು ಅಧ್ಯಕ್ಷ ಸ್ಥಾನವನ್ನ ಅದ್ರ ಮುಖಾಂತರ ಇಡೀ ರಾಷ್ಟ್ರದಾದ್ಯಂತ ಹಿಂದುಳಿದ ವರ್ಗಗಳ ಸಮುದಾಯಕ್ಕೆ ಒಂದು ಪರಿಹಾರವನ್ನ ಕಂಡುಕೊಳ್ಳುವಂತ ಒಂದು ಪ್ರಾಮಾಣಿಕ ಪ್ರಯತ್ನಕ್ಕೆ ಹೊರಟಿದೆ.
ಇಲ್ಲಿ ಸರ್, ಇಡೀ ಈಗ ಇಡೀ ದೇಶದಲ್ಲಿ ಇವತ್ತು ಬಿಜೆಪಿ ಬಿಜೆಪಿಯ ತತ್ವಗಳು ಮತ್ತು ಅವುಗಳ ಅಜೆಂಡಾಗಳು ಇವತ್ತು ಇಡೀ ದೇಶದ ಪ್ರಶ್ನೆ ಆಗ್ತಾ ಇದೆ. ಜನ ಜನರಿಗೆ ನಿಜವಾಗಿ ಅರ್ಥ ಆಗ್ತಾ ಇದೆ ಏನ್ ನಡೀತಾ ಇದೆ ಅಂತ ಹೇಳಿ. ಮತ್ತು ಜಾತಿ ಗಣತಿಯಾಗಿ ಇಲ್ಲಿ ಯಾರಿಗೆ ಎಷ್ಟು ಒಂದು ಹಕ್ಕು ಸಿಗಬೇಕು ಅನ್ನೋದು ಕೂಡ ಚರ್ಚೆ ಆಗ್ತಾ ಇದೆ. ಇಂತಹ ಸಮಯದಲ್ಲಿ ರಾಹುಲ್ ಗಾಂಧಿ ಅವರು ಒಬಿಸಿಯನ್ನ ಮತ್ತು ಜಾತಿ ಗಣತಿಯನ್ನ ಅತಿ ಹೆಚ್ಚು ಒತ್ತು ಒತ್ತು ಕೊಟ್ಟು ಹೇಳ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಈ ಒಬಿಸಿಗಳ ಸಮಸ್ಯೆಗಳು ಮತ್ತು ಸವಾಲುಗಳನ್ನ ಈ ಅಧ್ಯಯನ ಮಾಡಬೇಕು ಅಂದ್ರೆ ಮತ್ತು ಅಧ್ಯಯನ ಮಾಡಿ ಸಲಹೆ ಕೊಡಬೇಕು ಅಂತಂದ್ರೆ ಮುಖ್ಯಮಂತ್ರಿಗಳು ಹೆಚ್ಚು ಹೆಚ್ಚು ಇಡೀ ದೇಶಾದ್ಯಂತ ಪ್ರವಾಸ ಮಾಡಬೇಕಾಗತ್ತೆ. ಮತ್ತೆ ಈ ಕೆಲವೇ ತಿಂಗಳುಗಳಲ್ಲಿ ಬಿಹಾರ ಚುನಾವಣೆ ಇದೆ. ಬಿಹಾರದಲ್ಲಿ ಅತಿ ಹೆಚ್ಚು ಒಬಿಸಿ ಮತದಾರರು ಕೂಡ ಇದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ಇದು ಒಂದು ದೊಡ್ಡ ರಾಜಕೀಯ ನಡೆ ಮತ್ತು ನರೇಂದ್ರ ಮೋದಿ ಮತ್ತು ಬಿಜೆಪಿ ನಿತೀಶ್ ಕುಮಾರ್ ಅವರಂತಹ ನಾಯಕರು ಏನು ಕೈಗೊಂಡಿಲ್ಲ ಅಂತ ಕ್ರಮಗಳನ್ನ ಕಾಂಗ್ರೆಸ್ ಕೈಗೊಂಡು ಅದನ್ನ ಒಂದು ದೊಡ್ಡ ಪ್ರಣಾಳಿಕೆ ಮಟ್ಟದಲ್ಲೂ ಕೂಡ ಇದು ಬಿಂಬಿಸೋದಕ್ಕೆ ಕಾಣಿಸ್ತಾ ಇದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ತಾವೇನ್ ಹೇಳ್ತೀರಾ?
ಇಲ್ಲ, ಇದನ್ನ ಈಗ ಅಹಿಂದ ಅಗ್ರಗಣ್ಯ ನಾಯಕರಾಗಿ ಅನ್ಕ್ವಶನಬಲ್ ಲೀಡರ್ ಫಾರ್ ಅಹಿಂದ, ಇದಕ್ಕೆ ಮಾನ್ಯ ಸಿದ್ದರಾಮಯ್ಯನವರು ಇದಕ್ಕೆ ಹೆಸರುವಾಸಿ.
ಹ್ಮ್ ಹ್ಮ್ ಹ್ಮ್
ಈಗ ಅದರದ್ದೇನು ಆಯೋಗದ ವರದಿಗಳು ಏನಿದೆ ಕರ್ನಾಟಕ ರಾಜ್ಯದ್ದು, ಅದನ್ನ ಸ್ವೀಕಾರ ಮಾಡ್ತೀವಿ ಅಂತ ಹೇಳಿ ಈಗಾಗಲೇ ಅದಕ್ಕೆ ಏನೇನು ಬೇಕೋ ಆ ಮಾರ್ಗೋಪಾಯಗಳನ್ನ ಈಗಾಗಲೇ ಅದನ್ನ ಕಂಡು ಹಿಡಿದಿದ್ದಾರೆ ಇದನ್ನ. ಹಾಗೇನೆ ಇಡೀ ರಾಷ್ಟ್ರದಾದ್ಯಂತ ಅಲ್ಪಸಂಖ್ಯಾತರು, ಹಿಂದುಳಿದವರು, ಆಮೇಲೆ ದಲಿತರಿಗೆ ಎಲ್ಲಾ ಸಮಸ್ಯೆಗಳನ್ನ ಅರ್ತಿರಂತವ್ರು ಮಾನ್ಯ ಸಿದ್ದರಾಮಯ್ಯನವರು.
ಹ್ಮ್ ಹ್ಮ್
ಈಗ ಅವರು ಕೊಟ್ಟಿರುವಂತ ಜವಾಬ್ದಾರಿ ಹಿಂದುಳಿದ ವರ್ಗಗಳಿಗೆ ಏನೇನು ಪರಿಹಾರಗಳು, ಅವರ ಸಂಕಷ್ಟಗಳು ಏನೇನು, ಇದ್ರ ಬಗ್ಗೆ ಒಂದು ರಿಪೋರ್ಟ್ ಕೊಡಿ ಅಂತ ಕೇಳ್ತಾ ಇದ್ದಾರೆ.
ಹ್ಮ್
ಇದನ್ನು ಯಶಸ್ವಿಯಾಗಿ ನಿರ್ವಹಣೆ ಮಾಡ್ತಾರೆ ಅಂತ ಹೇಳಿ ನಮ್ಗೆಲ್ರಿಗೂ ಅವರ ದಕ್ಷತೆ ಬಗ್ಗೆ, ಅವರ ಕಾರ್ಯ ನಿರ್ವಹಣೆ ಬಗ್ಗೆ ನಮ್ಗೆಲ್ರಿಗೂ ಭರವಸೆ ಇದೆ.
ಇಲ್ಲಿ ಸರ್, ಈಗ ಮೊದಲನೇ ಸಭೆನೇ ಕರ್ನಾಟಕದಲ್ಲಿ ಮಾಡ್ತಾ ಇದ್ದಾರೆ, ಜುಲೈ ಹದಿನೈದನೇ ತಾರೀಕು ನಡೀತಾ ಇದೆ.
ಹೌದು ಹೌದು ಹೌದು
ಈ ಸಭೆಯಲ್ಲಿ ಸುಮಾರು ತೊಂಬತ್ತಕ್ಕೂ ಹೆಚ್ಚು ಜನ ಸದಸ್ಯರು ಇಲ್ಲಿ ಭಾಗವಹಿಸ್ತಾರೆ ಅಂತ ಮಾಹಿತಿ ಇದೆ. ಸೊ ಈ ಅಂದ್ರೆ ಈಗ ಇನ್ನು ಈ ಸಭೆ ಒಂದು ಆಯೋಜನೆ ಇವೆಲ್ಲವೂ ಕೂಡ ಸಿದ್ದರಾಮಯ್ಯನವರಿಗೆ ಬರುತ್ತೆ.
ಹೌದು ಹೌದು
ಸೊ ಅಧ್ಯಕ್ಷರಾಗಿ ಇದೆಲ್ಲವನ್ನು ಕೂಡ ನಿರ್ವಹಣೆ ಮಾಡ್ಬೇಕಾಗತ್ತೆ. ಅಂದ್ರೆ ಬಹಳ ಜವಾಬ್ದಾರಿ ಅವ್ರಿಗೆ. ಉನ್ನತ ನಾಯಕರು ಅತ್ಯಂತ ದೊಡ್ಡ ಜವಾಬ್ದಾರಿನ ಈ ಒಂದು ಒಂದು ಮಾಗಿದ ಕಾಲದಲ್ಲಿ, ಅಂದ್ರೆ ಅವರು ಮಾಗಿದ್ದಾರೆ ಅಂತಂದ್ರೆ ಅನುಭವದಲ್ಲಿ ಮತ್ತು ಎಲ್ಲದರಲ್ಲೂ ಕೂಡ. ಸೊ ಇಂಥ ಒಂದು ಇದೊಂದು ದೊಡ್ಡ ಒಂದು ಹೆಮ್ಮೆ ಅಲ್ವಾ ಕರ್ನಾಟಕಕ್ಕೆ ಮತ್ತೆ ಸಿದ್ದರಾಮಯ್ಯನವರಿಗೆ ಮತ್ತು ಅಹಿಂದ ವರ್ಗಕ್ಕೆ.
ಇಲ್ಲ ಇಲ್ಲ, ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಏನೇ ಕೆಲಸ ಮಾಡಿದ್ರು ಇನ್ನೊಬ್ಬರಿಗೆ ಮಾದರಿಯಾಗಿ ಇರುವಂತದ್ದು, ಹಾಗೆ ಅಷ್ಟು ದಕ್ಷತೆಯಿಂದ ನಿರ್ವಹಣೆ ಮಾಡೋದಕ್ಕೆ ಯಶಸ್ವಿಯಾಗಿರೋರು.
ಹ್ಮ್ ಹ್ಮ್ ಹ್ಮ್
ಅದರಲ್ಲೂ ಹದಿನೇಳು ಬಜೆಟ್ಗಳನ್ನ ಮಂಡಿಸಿ ಅದರಲ್ಲಿ ಹಿಂದುಳಿದ ವರ್ಗಗಳಿಗೆ ಸಂಪೂರ್ಣವಾದಂತ ನ್ಯಾಯವನ್ನ ಕೊಟ್ಟಿರುವಂತವ್ರು.
ಹ್ಮ್
ಈಗ ನಾವೆಲ್ಲರೂ ಅವ್ರನ್ನ ಕರೆಯೋದೇ ಹಾಗೆ, ಮಾನ್ಯ ದೇವರಾಜ ಅರಸರವರ ಪ್ರತಿರೂಪ ಅಂತಲೇ ಸಿದ್ದರಾಮಯ್ಯ ನಾವೆಲ್ಲರೂ ಸಂಬೋಧಿಸೋದು.
ಹ್ಮ್ ಹ್ಮ್
ಅವ್ರ ಕಡೆಯಿಂದ ನಾವು ನ್ಯಾಯವನ್ನ ಹಾಗೂ ಇವೆಲ್ಲ ಕಾರ್ಯಕ್ರಮಗಳನ್ನ ಏನೇ ಮಾಡ್ಲಿ ಹಿಂದುಳಿದ ವರ್ಗಗಳಿಗೆ ಅನುಷ್ಠಾನಕ್ಕೆ ಬದ್ಧತೆಯಿಂದ ಮಾಡ್ತಾರೆ ಅಂತೇಳಿ ನಂಬಿಕೆ ಇದೆ.
ಎಸ್ ಸರ್. ಸೊ ಇಲ್ಲಿ ಇದನ್ನ ವಿರೋಧ ಪಕ್ಷದವರು ಬಿಜೆಪಿಯವರು ಇದನ್ನ ಸಿದ್ದರಾಮಯ್ಯನವರಿಗೆ ಡಿಮೋಷನ್, ಇವರನ್ನ ರಾಷ್ಟ್ರ ರಾಜನೀತಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಮತ್ತು ಇಲ್ಲಿ ಅಧಿಕಾರ ಒಂದು ಶಿಫ್ಟ್ ಆಗುತ್ತೆ ಅನ್ನೋದನ್ನ ಅತಿ ಹೆಚ್ಚು ಗೋಧಿ ಮೀಡಿಯಾಗಳಲ್ಲಿ ಹೆಚ್ಚು ಪ್ರಮೋಟ್ ಮಾಡಲಾಗ್ತಾ ಇದೆ. ಇದನ್ನೇ ಜನಕ್ಕೆ ಸತ್ಯವನ್ನು ಕೂಡ ನಂಬಿಸಲಾಗ್ತಾ ಇದೆ. ಆ ಮೂಲಕ ಕಾಂಗ್ರೆಸ್ನಲ್ಲಿ ಒಂದು ರಿಫ್ಟ್ ಅನ್ನ, ಒಂದು ಇನ್ಫೈಟಿಂಗ್ ನ, ಒಂದು ಗ್ರೂಪಿಸಂ ನ ತರೋದಕ್ಕೆ ಬಿಜೆಪಿ ಈ ಸಂದರ್ಭವನ್ನು ಬಳಸ್ಕೊಳ್ತಾ ಇದೆ. ಇದಕ್ಕೆ ತಾವು ಹೇಗೆ ತಿರುಗೇಟ್ ಕೊಡ್ತೀರಾ? ಮತ್ತೆ ಇದು ಇದು ಒಳ ಜಗಳ ಅಲ್ಲ, ಇದು ಕಾಂಗ್ರೆಸ್ ಅನ್ನ ರಾಷ್ಟ್ರ ಮಟ್ಟದಲ್ಲಿ ಮತ್ತೊಮ್ಮೆ ಪ್ರತಿಷ್ಠಾಪನೆ ಮಾಡೋದಕ್ಕೆ ಸಿದ್ದರಾಮಯ್ಯನಂತವ್ರು ಬೇಕು ಅನ್ನೋದನ್ನ ಹೇಗೆ ತಾವೇ ಹೇಗೆ ಹೇಳ್ತೀರಾ ಸರ್?
ಇಲ್ಲ, ಯಾವುದೇ ಕಾರಣಕ್ಕೂ ರಾಷ್ಟ್ರ ರಾಜಕಾರಣಕ್ಕೆ ನಾವು ಪಾದಾರ್ಪಣೆ ಮಾಡೋದಿಲ್ಲ ಅಂತೇಳಿ ಹಲವಾರು ಬಾರಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಈಗಲೂ ಅಷ್ಟೇ, ಇದೊಂದು ವರದಿ ಕೊಡುವಂಥದ್ದು ಅಧ್ಯಯನದ್ದು, ಅದರಲ್ಲಿ ಹಲವಾರು ಮಂದಿ ಸದಸ್ಯರಿದ್ದಾರೆ.
ಹ್ಮ್
ಅವರೆಲ್ಲ ನೇತೃತ್ವವನ್ನ ವಹಿಸಿಕೊಂಡು ವರದಿಯನ್ನು ಕೊಟ್ಟು ಅವ್ರು ನಮಗೆ ಮುಖ್ಯಮಂತ್ರಿ ಸ್ಥಾನ ಪದೇ ಪದೇ ಹೇಳ್ತಿದ್ದಾರೆ. ಹಾಗೇನೆ ಕೇಂದ್ರದ ಹೈಕಮಾಂಡು ಸಹಿತ ಅದನ್ನೇ ಹೇಳ್ತಲೇ ಇದ್ದಾರೆ, ಪುನರುಚ್ಚಾರ ಮಾಡ್ತಲೇ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇದು ಅದಕ್ಕೂ ಮುಖ್ಯಮಂತ್ರಿ ಸ್ಥಾನಕ್ಕೂ ಈ ವರದಿಗೂ ಯಾವುದೇ ತರದ್ದು ಸಂಬಂಧ ಇಲ್ಲ. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೇನೆ.
ಎಸ್ ಸರ್, ಎಸ್, ನಮಸ್ಕಾರ ಸರ್.
ಧನ್ಯವಾದಗಳು, ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನು ಬೆಂಬಲಿಸಿ.